ನೇತೃತ್ವದಲ್ಲಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಾಜಭವನ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹತ್ತಿರ ಮನವಿಯನ್ನ ಕೊಡಲಿಕ್ಕೆ ಹೋಗ್ತಾ ಇದ್ದೇವೆ. ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ನಿರ್ಣಯವನ್ನ ಖಂಡಿಸಿ ನಾವೆಲ್ಲ ಶಾಸಕರುಗಳು, ಸಂಸದರುಗಳು, ವಿಧಾನ ಪರಿಷತ್
ಇಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವಿಧಾನಸಭೆಯ ಎಲ್ಲ ಗೌರವದಿಂದ ರಾಜಭವನಕ್ಕೆ ಚಲೋ ಅಂತೇಳಿ ಒಂದು ಕಾರ್ಯಕ್ರಮ ಇತ್ತು. ರಾಜ್ಯಪಾಲರ ಮುಂದೆ ಬಾಕಿ ಇರುವಂಥ ಕಡತಗಳನ್ನು ಆದಷ್ಟು ಬೇಗ ಕಾರ್ಯಗತಗೊಳಿಸಬೇಕೆಂದು ಮನವಿ ಕೊಡಲಿಕ್ಕಾಗಿ ಮಾನ್ಯ ಅಧ್ಯಕ್ಷರಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲರೂ ಇಲ್ಲಿಂದ
ರಾಜ್ಯಪಾಲರಿಗೆ, ಅಸಂವೈಧಾನಿಕವಾಗಿ ನಡೆಯುತ್ತಿರುವ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ. ಬಿಜೆಪಿ ಕೈಗೊಂಬೆ ರಾಜ್ಯಪಾಲರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ,
ಪಕ್ಷಪಾತಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಪ್ರಜಾಪ್ರಭುತ್ವ
ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಬಿಜೆಪಿ ಕಳ್ಳರಿಗೆ, ಜೆಡಿಎಸ್ ಕಳ್ಳರಿಗೆ, ಬಿಜೆಪಿ ಭ್ರಷ್ಟರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.
ಬಂಧುಗಳೇ, ಇವತ್ತು ನಾವೆಲ್ಲರೂ ರಾಜ್ಭವನ್ಗೆ ಏನು ರ್ಯಾಲಿಯಲ್ಲಿ ಹೋಗ್ತಾ ಇದ್ದೇವೆ, ಅದಕ್ಕೆ ದಯವಿಟ್ಟು ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಲೋಕಸಭೆ ಸದಸ್ಯರು
ಬಿಜೆಪಿ ಕೈಗೊಂಬೆ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಕೈಗೊಂಬೆ ರಾಜ್ಯಪಾಲರಿಗೆ ಧಿಕ್ಕಾರ, ಧಿಕ್ಕಾರ. ವಿರೋಧಿ ರಾಜ್ಯಪಾಲ. ಕೋವಿಡ್ ಕಳ್ಳರಿಗೆ, ಕೋವಿಡ್ ಕಳ್ಳರಿಗೆ, 40% ಕಮಿಷನ್ ಬಿಜೆಪಿಗೆ, ಬಿಜೆಪಿ ಕಳ್ಳರಿಗೆ, ಜೆಡಿಎಸ್ ಕಳ್ಳರಿಗೆ, ಸಂವಿಧಾನ ವಿರೋಧಿ
ಜೆಡಿಎಸ್ಗೆ, ಪಕ್ಷಪಾತಿ ರಾಜ್ಯಪಾಲರಿಗೆ, ಸರ್ಕಾರ ಅಸ್ಥಿರಗೊಳಿಸ ಯತ್ನಿಸುತ್ತಿರುವ ರಾಜ್ಯಪಾಲರಿಗೆ, ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ.